ಅವನ ಕೈನಲ್ಲಿ ಎ ಕೆ ಫಾರ್ಟಿ ಸೆವೆನ್ ಸಿಗುತ್ತೆ. ಆಮೇಲೆ ಅವರಿಬ್ಬರನ್ನು ವಿಚಾರಣೆ ಮಾಡಿದಾಗ ಈ ಉಗ್ರ ಫಹಾ ಫಹಾದ್ ಅನ್ನೋನು ಕರಾಚಿಯಿಂದ ಬಂದು ಅವನು ಸುಮಾರು ಇಪ್ಪತ್ತೆರಡು ಜನನ ಮರ್ಡರ್ ಮಾಡಿರ್ತಾನೆ. ರೆಕಮೆಂಡ್ ಮಾಡಿ ಕಳಿಸ್ಬಿಡ್ತಾರೆ, ನೋ ಅಡ್ವರ್ಸ್ ರಿಪೋರ್ಟ್ಸ್ ಹಾಗೆ ಅಂತ. ಅವರಿಬ್ರಿಗೂ ಪಾಸ್ಪೋರ್ಟ್ ಎಲ್ಲ ಸಿಕ್ಬಿಡುತ್ತೆ. ನೋಡಿದ್ರೆ ಮೆಮನ್ ಬ್ರದರ್ಸ್ ಬಾಂಬೆ ಬ್ಲಾಸ್ಟ್ ಆಯ್ತಲ್ಲ, ಅದರ ಅಪರಾಧಿಗಳವರು ಇದೇ ಇಬ್ಬರೇ. ಆಮೇಲೆ ಅವ್ರನ್ನ ಒಂದು ಕಾರ್ಯಾಚರಣೆ ಮಾಡಿ ಹಿಡಿದ್ರೆ ಅವರೆಲ್ಲ ಕಾಶ್ಮೀರದ ಉಗ್ರರು ಅಂತೇಳಿ ಗೊತ್ತಾಗುತ್ತೆ. ಆಮೇಲೆ ಅವ್ರನ್ನೆಲ್ಲ ಮನೆಗಳನ್ನೆಲ್ಲ ಟೆಸ್ಟ್ ಮಾಡಿದ ಇದು ಮಾಡಿದಾಗ ಎ ಕೆ ಫಾರ್ಟಿ ಸೆವೆನ್ ವೆಪನ್ನು ಮತ್ತು ಉಗ್ರರು ಬಳಸೋಂಥ ಸ್ಫೋಟಕ ವಸ್ತುಗಳೆಲ್ಲ ಸಿಗುತ್ತೆ. ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಬಹುಮಾನ ಬರುತ್ತೆ. ಆದರೆ ಯಾರು ಅವನ ಬಗ್ಗೆ ಟಿಪ್ಸ್ ಕೊಟ್ಟಿದ್ರೋ ನಾಗರಾಜ್ಗಾಗಲಿ ಚಂದ್ರೇಗೌಡ್ರಿಗಾಗಲಿ ಇಲ್ಲವೇ ಇಲ್ಲ. ಸೊ ಇವರೇನಂದರು, ಇಲ್ಲ ಸರ್ ಅಂತ. ನೋ ನೋ ನೋ, ಅದು ಈ ತಾಂಬನಿ ಅದನ್ನು ನಾನು ಬೇರೆ ಕ ಕಳ್ಸೋಣಂತೆ ಅಂತ ಹೇಳ್ತಾರೆ. ಇಲ್ಲ ಸರ್, ತಮ್ಮ ಆಫೀಸ್ಗಾಗಲೇ ನಿನ್ನೆನೇ ಕಳ ಮೊನ್ನೆನೇ ಕಳಿಸ್ಬಿಟ್ಟೆ ಅಂತ ಹೇಳ್ತಾರೆ. ಹೌದಾ, ಮೊನ್ನೆ ಕಳಿಸಿದ್ದಾರೆ, ಬನ್ನಿ ಇಲ್ಲಿ ನಮ್ಮ ಆಫೀಸ್ಗೆ ಅಂತ ಕರೀತಾರೆ. ಯಾಕಂದ್ರೆ ಅವ್ರಿಗೇನು ಅಂತಂದರೆ, ಇಷ್ಟು ಜನ ಎಲ್ಲ ಬಂದಿದ್ದಾರೆ, ಕನ್ನಡದ ಕಾರಣಕ್ಕಾಗಿ ರಿಜೆಕ್ಟ್ ಮಾಡಿದ್ರು, ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ ತಾರತಮ್ಯ ಮಾಡಿದ್ರು ಅಂತ ರಾಂಗ್ ಮೆಸೇಜ್ ಹೋಗುತ್ತೆ, ಬೇಡ ಅಂತ ಬನ್ನಿ ಇಲ್ಲಿ ಆಫೀಸ್ಗೆ ಅಂತ ಕರೀತಾರೆ. ಆ ಆಫೀಸಿಗೆ ಬಂದು ನೋಡಿದ್ರೆ ಇವರು ರಿಜೆಕ್ಟ್ ಮಾಡಿ ಅಂತ ಕಳಿಸಿದ್ರೆ ಇದು ರಿಪೋರ್ಟು ಅದಕ್ಕೆ ಸೈನ್ ಆಗಿ ಹೊಟ್ಟೆ ಹೋಗ್ಬಿಟ್ಟಿರುತ್ತೆ. ಯಾಕಂದರೆ ಯೂಶ್ವಲಿ ಬೆ ಪಾಸ್ಪೋರ್ಟ್ ಇಂಥವೆಲ್ಲ ಬಂದರೆ ಒಂದು ಐವತ್ತು ಮೂವತ್ತು ಇರುತ್ತೆ, ಒಟ್ಟಿಗೆ ಸೈನ್ ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ. ರಾಜೇಂದ್ರ ಪ್ರಸಾದ್ ಅವರೇ ಸೈನ್ ಹಾಕಿ ಕಳಿಸ್ಬಿಟ್ಟಿರ್ತಾರೆ. ರೆಕ್ಮ ಇಲ್ಲೆಲ್ಲ ವೆರಿಫೈ ಆಗಿದೆ ಅಂದಮೇಲೆ ಇನ್ನು ಅವ್ರು ಇನ್ನೇ ಪ್ರತಿಯೊಂದು ನೋಡ್ಕೊಂಡು ಕೂರೋಕ್ಕಾಗಲ್ಲ, ಹೊಟ್ಟೋಗ್ಬಿಟ್ಟಿರುತ್ತೆ. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರು ಇಲ್ಲಿಗೆ ಬಂದರೆ ಫ್ರೆಶ್ಶಾಗಿ ಅಪ್ಲೈ ಮಾಡೋಕ್ಕೆ ಹೇಳ್ತೀನಿ ಅಂತ ಅವ್ರು ಹೇಳಿದ್ರು. ಇವರು ವಾಪಸ್ ಬಂದುಬಿಟ್ರು. ಇದಿಷ್ಟೇ ನಡೆದಿದ್ದು. ಇದು ಯಾವಾಗ ಆಗಸ್ಟ್ ಏಳನೇ ತಾರೀಕು ಎಂಟನೇ ತಾರೀಕು ಇರಬೇಕು, ಎರಡು ಸಾವಿರದ ಆರು ಅಗ್ ಆಗಸ್ಟ್ ಇಪ್ಪತ್ತ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಬ ಇದರಲ್ಲಿ ರಾಜೀವ್ ನಗರ ಅಂತ ಇದೆ. ರಾಜೀವ್ ನಗರದಲ್ಲಿ ಒಬ್ಬ ಹೀರೋ ಪುಕ್ ವೆಹಿಕಲ್ಲಿ ಇಬ್ಬರು ಹೋಗ್ತಾ ಇರ್ತಾರೆ. ಅವ್ರನ್ನ ಹಿಡಿಯೋಕ್ಕೆ ಅಂತಂದಾಗ ಅವರು ನಿಲ್ಸೋದಿಲ್ಲ. ಆಮೇಲೆ ನೋಡಿದ್ರೆ ಎ ಕೆ ಫಾರ್ಟಿ ಸೆವೆನ್ ಇದಿರುತ್ತೆ ಅವ್ರ ಹತ್ರ.
ಅವ್ರ ಹತ್ರ.
ಅವರಿಬ್ಬರನ್ನು ಅರೆಸ್ಟ್ ಮಾಡ್ತಾರೆ. ಆಮೇಲೆಲ್ಲ ನೋಡಿದ್ರೆ ಇವರು ಉಗ್ರರು ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಂ, ಕರೆಕ್ಟು. ಇಲ್ಲಿ ಇನ್ನೊಂದಾಗುತ್ತೆ, ಇವರು ಜ ನಾಗರಾಜ್ ಏನು ಮಾಡ್ತಾರೆ, ಅವ್ರನ್ನ ಕಳಿಸಿದ್ಮೇಲೆ ಆ ಅಮ್ಮನ್ನು ಮತ್ತು ಆ ಹುಡುಗರನ್ನ ಕಳಿಸಿದ್ಮೇಲೆ ಇವ್ರು ಎಲ್ಲೋಗ್ತಾರೆ ನೋಡ್ಕೊಂಬ ಅಂತ ಹೇಳಿ ಇನ್ನೊಬ್ಬ ಕಾನ್ಸ್ಟೇಬಲು ಚಂದ್ರೇಗೌಡ ಅಂತ ಇರ್ತಾನೆ, ಅವನ್ನ ಹೋಗಿ ವೆರಿಫೈ ಮಾಡ್ಕೊಂಬ ಅಂತ ಕಳಿಸಿರ್ತಾರೆ. ಅವನಲ್ಲಿ ಹೋಗಿ ನೋಡಿದಾಗ, ಸರ್ ಇವಳು ಅಮ್ಮ ಇರೋದು ಇಲ್ಲಿ ಉದಯಗಿರಿನಲ್ಲಿ, ಅವರಿಬ್ಬರು ರಾಜೀವ್ ನಗರದಲ್ಲಿದ್ದಾರೆ, ಯಾರ್ದೋ ಮನೆಯಲ್ಲಿ ಅಪ್ಸ್ಟೇರಲ್ಲಿದ್ದಾರೆ. ಆಮೇಲೆ ಆ ಮನೆಯವ್ರನ್ನ ಕೇಳ್ದೋ, ಯಾರೋ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ಓದ್ಕೊಂಡಿರ್ತಾರೆ ಅಷ್ಟೇ, ಏನು ತಕರಾರು ಏನಿಲ್ಲ ಅಂತ ಅಂದರು ಸರ್ ಅಂತ ಅವನು ಹೇಳ್ತಾನೆ. ಅರೆ ಇವರು ಇವಮ್ಮ ಕೂಲಿ ನಾಲಿ ಮಾಡೋಳು, ಇವಳು ಇಲ್ಲಿದ್ದಾಳೆ, ಅವ್ರು ಅಲ್ಲಿದ್ದಾರೆ, ಮತ್ತು ಅವ್ರ ಊಟ ತಿಂಡಿದೆಲ್ಲ ಹೇಗೆ ವ್ಯವಸ್ಥೆ, ಅದೆಲ್ಲ ಒಂಥರ ಅನುಮಾನ ಆಗುತ್ತೆ ಅವ್ರಿಗೆ. ಏನೋ ಯೋಚನೆ ಮಾಡ್ಕೊಂಡು ಅವ್ರೇನೋ ಒಂದು ನಿರ್ಧಾರ ತಗೊಳ್ತಾರೆ. ನೆಕ್ಸ್ಟ್ ಮ ಅದಾದಮೇಲೆ ನಡೆಯೋದು ರಾಜೇಂದ್ರ ಪ್ರಸಾದ್ ಅವ್ರ ಜೊತೆ ಇದು ಸಂಭಾಷಣೆ. ಆಮೇಲೆ ಅವ್ರು ಹೇಳ್ತಾರೆ ಬೇರೆ ಹೊಸದಾಗೇ ಒಂದು ಅಪ್ಲೈ ಮಾಡೋದಕ್ಕೆ ಹೇಳ್ತೀನಿ ಅಂತಾರೆ. ಅಲ್ಲಿಗೆ ಸುಮ್ಮನಾಗ್ತಾರೆ. ಎರಡು ತಿಂಗಳು ಮೂರು ತಿಂಗಳು ನಂತರ ಒಂದು ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಆವಾಗ ಇದಾಗುತ್ತೆ, ಇಬ್ಬರನ್ನ ಹಿಡ್ದಾಕ್ತಾರೆ. ನೋಡಿದ್ರೆ ಇದೇ ಸೇಮ್ ಯಾರು ಆ ಹುಡುಗರು ಅಂತ ಬಂದಿದ್ರು, ಫಹಾದ್ ಅಂತ ಅವನ ಹೆಸರು, ಒಬ್ಬನ ಹೆಸರು, ಇನ್ನೊಬ್ಬನ ಹೆಸರು ಮೊಹಮ್ಮದ್ ಅಲಿ ಹುಸೇನ್ ಅಂತ ಹೇಳಿ, ಇದೇ ಇಬ್ಬರೇ. ಆಮೇಲೆ ಅವ್ರನ್ನ ಒಂದು ಕಾರ್ಯಾಚರಣೆ ಮಾಡಿ ಹಿಡಿದ್ರೆ ಅವರೆಲ್ಲ ಕಾ ಕಾಶ್ಮೀರದ ಉಗ್ರರು ಅಂತೇಳಿ ಗೊತ್ತಾಗುತ್ತೆ.
ಅಲ್ಲಿಂದ ಬಂದಿದ್ರಾ?
ಒಬ್ಬ ಹಾಂ ಇಬ್ಬರು ಬಂದಿರೋದು, ಒಬ್ಬ ಕರಾಚಿಯಿಂದ ಬಂದಿರ್ತಾನೆ ಫಹಾದ್ ಅಂತ ಹೇಳಿ, ಅವನು ಮೂವತ್ತು ವರ್ಷ ಅವನಿಗೆ, ಪಿ ಯು ಸಿ ಓದಿದ್ದೀವಿ ಅಂತ ಬಂದರೆ ಮೂವತ್ತು ವರ್ಷದವನ್ನ can you believe it ಯಾರಾದರೂ ಆ ಗೊತ್ತಾಗ್ಬಿಡುತ್ತೆ.
no. ಔಟ್ಲುಕ್ ನೋಡಿದ್ರು
ಅದಕ್ಕೇನೆ ಇವರು ದ ತಕರಾರು ಹಾಕಿರ್ತಾರೆ. ಇವರು ಈ ಥರ ತಕರಾರು ಹಾಕಿರೋದೇ ಏನೋ ದುಡ್ಡು ಕಾಸುಗೋಸ್ಕರ ಡಿಮ್ಯಾಂಡ್ ಮಾಡೋಕ್ಕೆ ಹಾಕಿದ್ದಾರೆ ಅನ್ನೋ ಥರ ಒಂದು ಇಂಪ್ರೆಷನ್ ಕೊಟ್ಟಿರ್ತಾರೆ. That is not the case. ಆಮೇಲೆ ಏನಾಗುತ್ತೆ, ಮೊಹಮ್ಮದ್ ಅಲಿ ಹುಸೇನ್ ಅಂತ ಹೇಳಿರ್ತಾನೆ, ಅವನ ಕೈನಲ್ಲಿ ಎ ಕೆ ಫಾರ್ಟಿ ಸೆವೆನ್ ಸಿಗುತ್ತೆ. ಆಮೇಲೆ ಅವರಿಬ್ಬರನ್ನು ವಿಚಾರಣೆ ಮಾಡಿದಾಗ ಈ ಉಗ್ರ ಫಹಾ ಫಹಾದ್ ಅನ್ನೋನು ಕರಾಚಿಯಿಂದ ಬಂದು ಅವನು ಸುಮಾರು ಇಪ್ಪತ್ತೆರಡು ಜನನ ಮರ್ಡರ್ ಮಾಡಿರ್ತಾನೆ, Twenty two members Kashmir.
ಎಲ್ಲೆಲ್ಲಿ? Okay.
ಆಮೇಲೆ ಇವನು ಈ ಯಾರೋ ಮೊಹಮ್ಮದ್ ಅಲಿ ಹುಸೇನ್ ಅನ್ನೋನು ಕೂಡ ಅನೇಕ ಪಾತಕಗಳಲ್ಲಿ ಭಾಗಿಯಾಗಿರ್ತಾನೆ. ಇವರಿಬ್ಬರು ಮೊದಲು ಕೇರಳದಲ್ಲಿರ್ತಾರೆ, ಕೇರಳದಿಂದ ಬಂದು ಇಲ್ಲಿಗೆ ಸೇರ್ಕೊಂಡಿರ್ತಾರೆ. ಇಲ್ಲಿಂದ ಪಾಸ್ಪೋರ್ಟು ಇದನ್ನೆಲ್ಲ ಮಾಡಿಕೊಂಡು ಹೋಗೋದು ಅವ್ರ ಪ್ಲ್ಯಾನು.
ಎಲ್ಲಿಗೆ ಹೋಗ್ಬೇಕು ಅಂತ?
ಪಾಸ್ಪೋರ್ಟ್ ಒಂದಿದ್ರೆ ದೇ ಪ್ರಪಂಚದ ಯಾವ ಭಾಗಕ್ಕೆ ಬೇಕಾದ್ರೂ ಹೋಗ್ಬೋದು. ಆಮೇಲೆ ಅವ್ರನ್ನೆಲ್ಲ ಮನೆಗಳನ್ನೆಲ್ಲ ಟೆಸ್ಟ್ ಮಾಡಿದ ಇದು ಮಾಡಿದಾಗ A K forty seven weapon ಮತ್ತು ಉಗ್ರರು ಬಳಸೋಂಥ ಸ್ಫೋಟಕ ವಸ್ತುಗಳೆಲ್ಲ ಸಿಗುತ್ತೆ. ಸೊ ಅರೆಸ್ಟ್ ಮಾಡ್ತಾರೆ. ಆಮೇಲೆ ಆ ಕಾರ್ಯಾಚರಣೆ ಎಲ್ಲ ನಡೆದಾದ್ಮೇಲೆ ಆ ಕಾರ್ಯಾಚರಣೆಯಲ್ಲಿ ಇವರು ಇರೋದಿಲ್ಲ, ಯಾರು ನಾ ನಾಗರಾಜ್ ಅವರು ಇರೋದಿಲ್ಲ. ಆಮೇಲೆ ಯಾಕಂದ್ರೆ ಇವ್ರನ್ನ ಹಿಡಿದು ಕಳಿಸಿದ್ದವ್ರು ಅವರೇ ಅಂತ ಆಗಿರುತ್ತಲ್ಲ, ಪ್ರವೀಣ್ ಸುದ್ದವ್ರು ಇದ್ದವ್ರು ಕಮಿಷನರು ಕರೆಸ್ತಾರೆ ನಾಗರಾಜ್ಗೆ, ಎಲ್ರಿ ಇದೆಲ್ಲ ನೀವು ಕರೆಸಿದ್ರಲ್ಲ, ಏನು ನಿಮಗೆ ಹೇಗೆ ಅನುಮಾನ ಬಂತು ಅಂತ ಕೇಳಕ್ಕೆ ಅವ್ರು ಅಲ್ಲಿ ತನಕ ಕೇಳಿರಲ್ಲ. ಹೇಳ್ತಾರೆ, ಸರ್ ಈ ಥರ ಅವ್ರು ನೋಡಿದಾಗಲೇ ನನಗೆ ಅನುಮಾನ ಬಂತು, ಮತ್ತು ಮೋರ್ ಓವರ್ ಕನ್ನಡನೇ ಮಾತಾಡಲ್ಲ. ಆಮೇಲೆ ಪಿ ಯು ಸಿ ಓದ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾರೆ. ನೋಡಿದ್ರೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದವ್ರು ಇದ್ದಂಗಿದ್ದಾರೆ, ಏನೋ ಭಾರಿ ಬಿಲ್ಟ್ ಅಂತ ಅಂದ್ರೂ ಲೋಕಲ್ ಬಿಲ್ಟ್ ಅಲ್ವೇ ಅಲ್ಲ, ನಮ್ಗೆ ಕರ್ನಾಟಕದವ್ರ ಥರ ಕಾಣ್ತಾ ಇಲ್ಲ. ಹಾಗಾಗಿ ನಾನು ಅನುಮಾನ ಪಟ್ಟೆ ಸರ್, ಅದಕ್ಕೆ ಅವ್ರು ಏನೇನೋ ಮಾಡಿದ್ರು ಅಂತ. ಸರಿ, ನೀವು ಇದಕ್ಕೆಲ್ಲ ಇನ್ಫಾರ್ಮೇಷನ್ ಹೆಂಗೆ ಕಳಿಸಿದ್ರಿ ಅಂತೇಳಿ. ಸರ್, ನಾನು ಮೊದಲು ಇಂಟೆಲಿಜೆನ್ಸಲ್ಲಿದ್ದೆ, ಇವರು ಇದನ್ನೆಲ್ಲ ಮಾಡೋದೆಲ್ಲ ನನಗೆ ಗೊತ್ತಿತ್ತು, ಯಾವ ಟೈಪ್ ಮಾಡ್ತಾರೆ ಅಂತ ಒಂದು ಐಡಿಯಾ ಇದ್ದೇ ಇತ್ತು. ಆಮೇಲೆ ನಾನೇನು ಮಾಡಿದೆ, ಅವ್ರಿಗೆ ಕಳಿಸಿದ ಮೇಲೆ ಜಸ್ಟ್ ನಾನು ಐ ಬಿಗೆ ಫೋನ್ ಮಾಡಿ, ಹೀಗಿದೆ ಅಲ್ಲ ನನ್ನ ಕಾಂಟ್ಯಾಕ್ಟ್ಸ್ಗೆ ಈ ಥರ ಇಬ್ಬರು ಬಂದಿದ್ದಾರೆ, ಈ ಥರ ಅವ್ರ ಮೇಲೆ ನಿಗಾ ಇಡಬೇಕು, ಯಾಕೆಂದರೆ ಮಾಡಿದ್ದಾರೆ ಅಂತ. ಆಯ್ತಪ್ಪ, ನೀವು ಇನ್ಫಾರ್ಮ್ ಮಾಡಿದ್ರಿ ಅಂತ ಹೇಳಿದ್ರು, ಯಾಕೆ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರಿ ಅಂತ ಅಂತ ಹೇಳಿದ್ರು.
ಹ್ಮ್.
ಇಲ್ಲ ಸರ್, ಈ ಥರದ್ದೊಂದು ಮಂಡ್ಯದಲ್ಲಿ ಒಂದು ಘಟನೆ ನಡೆದಿತ್ತು ಅಂತ. ಮಂಡ್ಯದಲ್ಲಿ ಏನು ಘಟನೆ ನಡೆದಿತ್ತು?
ಅಲ್ಲ, ಇವ್ರೇನ್ ಪ್ಲಾನ್ ಮಾಡ್ಕೊಂಡಿದ್ರು ಇಲ್ಲಿ?
ಅಲ್ಲಿ
ಇವ್ರು
ಸ್ಫೋಟ ಯಾವುದೋ ಒಂದು ಏನೋ ಉಡಾಯಿಸ್ಬೇಕು ಅಂತ ಇದೆ, ಅದು ಗೊತ್ತಾಗಲಿಲ್ಲ.
ಇಲ್ಲಿ ಮೈಸೂರಲ್ಲಿ.
ಅದನ್ನು ಅವರು ಮೈಸೂರಿನಲ್ಲಿ ಮೈಸೂರಿನಲ್ಲಿ ಉಳ್ಕೊಂಡಿದ್ದೆ ಅದಕ್ಕೋಸ್ಕರ ಅವರು ಸುಮಾರು ನಾಲ್ಕೈದು ತಿಂಗಳಿಂದ ಅಲ್ಲಿ ಉಳ್ಕೊಂಡಿರ್ತಾರೆ.
ಹ್ಮ್. ಓಕೆ. ಹ್ಮ್.
ಆಮೇಲೆ ಇದು ಯಾಕೆ ಬಂತು ಅಂತ ಹೇಳಿ, ನಿಮ್ಗೆ ಹೇಗೆ ಅನುಮಾನ ಯಾಕೆ ಬಂತು? ಹಾಗೆ ಅದು ಇಲ್ಲ ಸರ್, ನನಗೆ ನಮ್ಮಲ್ಲಿ ನಾನು ಮಂಡ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್.
ಮಂಡ್ಯದಲ್ಲಿ ಗುತ್ತಲು ಅನ್ನೋ ಏರಿಯಾದಲ್ಲಿ ಇಬ್ಬರು ಸ್ಟೂ ಮುಸ್ಲಿಂ ಸ್ಟೂಡೆಂಟ್ಸ್ ಇರ್ತಾರೆ.
ಹ್ಮ್.
ಅವ್ರಿಗೆ ಪಾಸ್ಪೋರ್ಟ್ಗೆ ಕ್ಲಿಯರೆನ್ಸ್ ಕೊಡಿ ಅಂದಾಗ ಲೋಕಲ್ನವ್ರು ಬಂದು ಅವರು ಬೇರೆ ಊರಿಗೆ ಹೋಗಿದ್ದಾರೆ, ಕಳಿಸ್ಬಿಡಿ ಸರ್, ನಮ್ಗೆ ಗೊತ್ತಿರೋ ಹುಡುಗರು ಅಂತ ಹೇಳಿದ್ರು ಅಂತ ಹೇಳಿ ಅಲ್ಲಿರೋ ಸಬ್ ಇನ್ಸ್ಪೆಕ್ಟರ್ ಪ್ರಸಾದ್ ಅಂತ ಹೇಳಿ ರೆಕಮೆಂಡ್ ಮಾಡಿ ಕಳಿಸ್ಬಿಡ್ತಾರೆ, ನೋ ಅಡ್ವರ್ಸ್ ರಿಪೋರ್ಟ್ಸ್ ಹಾಗೆ ಅಂತ.
ಹ್ಮ್.
ಅವರಿಬ್ರಿಗೂ ಪಾಸ್ಪೋರ್ಟ್ ಎಲ್ಲ ಸಿಕ್ಬಿಡುತ್ತೆ. ನೋಡಿದ್ರೆ ಮೆಮನ್ ಬ್ರದರ್ಸ್ ಬಾಂಬೆ ಬ್ಲಾಸ್ಟ್ ಆಯ್ತಲ್ಲ, ಅದರ ಅಪರಾಧಿಗಳವರು.
ಹಾ. ಓ ಮೈ ಗಾಡ್.
ಹೀಗಾಗಿ ಅವರಿಗೆ ರೆಕಮೆಂಡ್ ಮಾಡಿ ಕಳಿಸಿದ್ರು ಅಂತ ಹೇಳಿ ಪ್ರಸಾದ್ ಅಂತ ಸಬ್ ಇನ್ಸ್ಪೆಕ್ಟ್ರು ಡಿಸ್ಮಿಸ್ ಆಗೋಗ್ಬಿಟ್ರು ಕೆಲಸದಿಂದ.
ಹ್ಮ್.
ಇದು ನನಗೆ ಗೊತ್ತಿದ್ದರಿಂದ ನಾನು ಮಾಡಿದೆ ಸರ್ ಅಂತ. ಸೊ ಏನೇ ಮಾಡಿ ನಿಜವಾಗಿ ಕಮೆಂಡಬಲ್ ಜಾಬ್, ದೇಶನ ಸೇವ್ ಮಾಡೋಂಥ ಒಂದು ಕೆಲಸ ಮಾಡಿದ್ದೀರಾ, ಅವ್ರ ಪ್ಲ್ಯಾನ್ಸ್ ಏನೇನೋ ಇತ್ತು ಭಾಳ ಅಂತ ಅವರು ಹೇಳಿದ್ರು.
ಹ್ಮ್.
ಆದರೆ ಅದ್ರ ಡೀಟೇಲ್ಸ್ ಹೇಳಲಿಲ್ಲ. ಬಟ್ ಅವ್ರು ಇಲ್ಲಿ ಇಂಡಿಯಾ ಮೈಸೂರಿನಲ್ಲಿ ದೊಡ್ಡದಾದಂಥ ಒಂದು ಉಗ್ರ ಸ್ಫೋಟ ಮಾಡಬೇಕು ಅಂತ ಅವರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು.
ಹ್ಮ್.
ಆಗಸ್ಟಲ್ಲಿ ಅವ್ರು ಸಿಗಾಕೊಳ್ತಾರೆ ಅಂತಂದರೆ ದಸರಾ ಇನ್ನೇನು ನೆಕ್ಸ್ಟ್ ಮಂತ್ ಬರ್ತಾಯಿತ್ತಲ್ಲ ಅಕ್ಟೋಬರಲ್ಲಿ, ಆಗ ಏನೋ ಅವ್ರದ್ದು ದೊಡ್ಡ ದಸರಾ ಟೈಮಲ್ಲಿ ಏನೋ ಮಾಡಬೇಕು ಅಂತ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ದುಷ್ಕೃತ್ಯ ಅವಾಯ್ಡ್ ಆಗುತ್ತೆ.
ಹ್ಮ್.
ಆಮೇಲೆ ಎಲ್ಲರಿಗೂ ಈ ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಬಹುಮಾನ ಬರುತ್ತೆ. ಆದರೆ ಯಾರು ಅವನ ಬಗ್ಗೆ ಟಿಪ್ಸ್ ಕೊಟ್ಟಿದ್ರೋ ನಾಗರಾಜ್ಗಾಗಲಿ ಚಂದ್ರೇಗೌಡ್ರಿಗಾಗಲಿ ಇಲ್ಲವೇ ಇಲ್ಲ.
ಓ.
ಯಾಕೆಂದರೆ ಆ ಕಾರ್ಯಾಚರಣೆಯಲ್ಲಿ ಅವ್ರು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಕಾರ್ಯಾಚರಣೆ ಎಲ್ಲ ಮಾಡೋ ತನಕ ಅವ್ರಿಗೆ ಗೊತ್ತೇ ಇರಲಿಲ್ಲ ಇವ್ರದ್ದು ರೋಲ್ ಇದೆ ಅನ್ನೋದು ಗೊತ್ತಿರಲ್ಲ. ಹೀಗಾಗಿ ಮಿಸ್ ಆಗುತ್ತೆ. ಆದರೆ ಅಜ್ಞಾತ ವೀರರು ಅಜ್ಞಾತವಾಗಿಯೇ ಉಳ್ಕೊಬಿಡ್ತಾರೆ. ಎಂಥ ಹ್ಯೂಮನ್ ಸರ್ವಿಸ್ ಇದು.
ಟ್ರೂ ಸರ್, ಸತ್ಯ. ಹೌದು.
ಒಂದು ದೊಡ್ಡ ಗಂಡಾಂತರದಿಂದ ಪಾರ್ ಮಾಡಿದ್ದಾರೆ ಎಚ್ ಎಲ್ ನಾಗರಾಜ್.
ಹ್ಮ್. ಹ್ಮ್ ಹ್ಮ್.
ಮೈಸೂರಿನಲ್ಲಿ ಉಗ್ರರು ಯಾವಾಗಲೂ ಇದನ್ನು ಕೇಂದ್ರ ಸ್ಥಾನ ಮಾಡಿಕೊಂಡೇ ಇದ್ದರು.
ಓಕೆ.
ಫಾರ್ಚುನೇಟ್ಲಿ ಆಗಿನ ಅಧಿಕಾರಿಗಳು ಎಲ್ಲ ಅದ್ರ ಬಗ್ಗೆ ಒಂಥರ ಒಂದು ನಿಗಾ ಇಟ್ಕೊಂಡು ಏನೋ ಸಣ್ಣ ಸುಳುವು ಸಿಕ್ಕಿದ್ರು ಸಾಕು ಆ ಬಗ್ಗೆ ಬಹಳ ಕ್ವಿಕ್ಕಾಗಿ ಆ್ಯಕ್ಷನ್ ತೊಗೊಳ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಅವ್ರ ಕನ್ಸರ್ನ್ ಇದ್ದಿದ್ದು ಪ್ಯಾಲೇಸ್ ಅಥವಾ ಕೆ ಆರ್ ಎಸ್, ಇವೆರಡಕ್ಕೆ ಸ್ಫೋಟ ಮಾಡಿಬಿಟ್ರೆ ದೇಶನೇ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಅದ್ರ ಬಗ್ಗೆ ವಿಪರೀತ ಎಚ್ಚರಿಕೆಯಿಂದ ಮಾಡಿದ್ದಾರೆ.
ಓಕೆ.
ನೋಡಿ, ಇವತ್ತೆಲ್ಲ ನಾವೆಲ್ಲ ನೆಮ್ಮದಿಯಾಗಿ ನಾಗರಿಕರಿದ್ದಾರೆ ಅನ್ನೋದಕ್ಕೆ ಈ ರೀತಿ ಪೊಲೀಸ್ ಅಧಿಕಾರಿಗಳು ಅಂದರೆ ಅಧಿಕಾರಿ ಅಂತಂದರೆ ಎಸ್ ಪಿ ಅಥವಾ ಕಮಿಷನರ್ ಮಟ್ಟದ ಅಧಿಕಾರಿಗೆ ಇನ್ಫಾರ್ಮೇಷನ್ ಇರುತ್ತೆ.
ಹೌದು.
ಅವ್ರು ಅದನ್ನು ತಗೊಂಡು ಹೀಗಾದರೆ ಹೀಗಾಗತ್ತೆ ಅನ್ನೋದು ಇಟ್ಕೊಂಡು ಕಾರ್ಯಾಚರಣೆ ಮಾಡಿದ್ರೆ ನೋಡಿ ಇಡೀ ನಗರ ಶಾಂತವಾಗಿರುತ್ತೆ.
ಓಕೆ.
ಮೈಸೂರು ಸಿಟಿ ಇದುವರೆಗೆ ಕ್ಷೇಮವಾಗಿದೆ ಅಂತಂದರೆ ಈ ಮೈಸೂರಿನ ಲೆಗೆಸಿನೇ ಹೇಳುತ್ತೆ.
ಹ್ಮ್.
ಎಲ್ಲ ಒಂಥರ ಔಟ್ಸ್ಟ್ಯಾಂಡಿಂಗ್ ಆಫೀಸರ್ಸೇ ಬಂದರು. ರೇವಣ್ ಸಿದ್ದಯ್ಯ ಇರ್ಬೋದು, ಎಸ್ ಎನ್ ಎಸ್ ಮೂರ್ತಿಯವರು, ಮುನಿಕೃಷ್ಣ ಅವರು, ಕಸ್ತೂರಿ ರಂಗನ್ನು, ಹೀಗೆ ಒಂಥರ ಕೆಂಪಯ್ಯನವರು, ಹೀಗೆ ಒಂದು ಒಂದರಿಂದ ಒಂದರಿಂದ ಬಂದಂಥ ಅಧಿಕಾರಿಗಳೆಲ್ಲ ಒಂದು ನಿಷ್ಠೆ ಇದೆ.
ಹ್ಮ್.
ಇದು ಈ ನಗರನ ಸರಿಯಾಗಿ ನಾವು ಕಾಪಾಡ್ಕೊಳ್ಬೇಕು ಅನ್ನೋಂಥದ್ದು. ಹಾಗಾಗಿ ಇಲ್ಲಿ ಉಗ್ರರ ಚಟುವಟಿಕೆ ಇಲ್ಲ, ಮಾಫಿಯಾ ಚಟುವಟಿಕೆಗಳಿಲ್ಲ, ಸಣ್ಣ ಪುಟ್ಟ ಬ ಬಡ್ಡಿ ದಂಧೆ ಇಂಥವು ನಡೀತವೆ.
ಹ್ಮ್.
ಊರು ಅಂದಮೇಲೆ ಅದು ಅಷ್ಟಿರಬೇಕಾಗತ್ತೆ. ಆದರೆ ಆರ್ಗನೈಸ್ಡ್ ಕ್ರೈಮ್ ನಡೀದೇ ಇರೋ ಹಾಗೆ ಈ ಸಿಟಿನ ಕಾಪಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಇದು ಪ ಯಾರು ಪೆನ್ಷನರ್ಸ್ ಪ್ಯಾರಡೈಸ್ ಆಗಿರೋದು. ಸುಮ್ಮ ಸುಮ್ಮನೆ ಪ್ಯಾರಡೈಸ್ ಆಗಲ್ಲ.
ಹೌದು.
ಎಲ್ಲೆಲ್ಲಿ ದುಷ್ಕೃತ್ಯಗಳು ನಡೆಯುತ್ತೆ ಅಲ್ಲಿಗೆಲ್ಲ ಸರಿಯಾಗಿ ಬಿರಟೆ ಹಾಕಿ ಭದ್ರ ಮಾಡಿದ್ದಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.